ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ ಕನ್ನಡ ಸವಿನುಡಿಯೋ.
ಹಲೋ ಹಾಯ್ ನಮಸ್ಕಾರ ಸ್ನೇಹಿತರೆಲ್ಲರಿಗೂ, ನಾನು ನಿಮ್ಮ veeru prasad. ಇವತ್ತು ಒಂದು ಸ್ಪೆಷಲ್ ಟಾಪಿಕ್ ಬಗ್ಗೆ ನಾನು ವಿಡಿಯೋ ಮಾಡಬೇಕು ಅಂತೇಳಿ ಕೂತಿದ್ದೀನಿ ಆರಾಮಾಗಿ ಇವಾಗ. ಸೊ ಟಾಪಿಕ್ ಏನಪ್ಪ ಅಂತಂದರೆ, ಪಕ್ಷಿಗಳಲ್ಲಿ ಕರೆಕ್ಷನ್ಸ್ ಮಾಡ್ಕೋಬೇಕಂದಾಗ ನಾವು ತುಂಬ ರೀತಿಯಲ್ಲಿ ಕರೆಕ್ಷನ್ಸ್ ಮಾಡ್ಕೋಬೋದು. ಅಂದರೆ ಪಕ್ಷಿಗಳ ಒಂದು ಸಾಕುವಂಥ ವಿಧಾನದಲ್ಲಾಗಿರ್ಬೋದು, ಅದರ ಡಯಟಲ್ಲಾಗಿರ್ಬೋದು, ಅದಕ್ಕೆ ಮಾಡುವಂಥ ಸಪ್ ಕೊಡುವಂಥ ಅದಕ್ಕೆ ಕೊಡುವಂಥ ಸಪ್ಲಿಮೆಂಟ್ಸ್ ಆಗಿರ್ಬೋದು, ಕೇಜ್ ಸೈಜ್ ಇರ್ಬೋದು, ಪ್ರತಿ ಒಂದರಲ್ಲೂ ನಾವು ಕರೆಕ್ಷನ್ಸ್ ಮಾಡ್ಕೊಳ್ಬೋದು. ಆ ಕರೆಕ್ಷನ್ಸ್ ನಾನು ಈ ಚಾನಲಲ್ಲಿ ಪದೇ ಪದೇ ನಾನು ಹೇಳ್ತಾನೆ ಇರ್ತೀನಿ ನಿಮಗೆ. ಹಾಗಾಗಿ ನೀವು ಆ ಕರೆಕ್ಷನ್ಸ್ ಅನ್ನು ಕೂಡ ಮಾಡ್ಕೋಬಹುದು. ಆದರೆ ಮೇಯ್ನ್ ಒಂದೇ ಒಂದು ಪಾಯಿಂಟ್ ಇದೆ, ಆ ಪಾಯಿಂಟನ್ನ ಇವತ್ತು ಈ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತೀನಿ. ಆ ಆ ಪಾಯಿಂಟ್ ಏನಿದೆ, ಆ ಪಾಯಿಂಟನ್ನು ನೀವು ಪ್ರಾಪರಾಗಿ ಅರ್ಥ ಮಾಡ್ಕೊಂಡ್ಬಿಡ್ತು ಅಂತಂದರೆ ಪಕ್ಷಿಗಳನ್ನ ಆರಾಮಾಗಿ ನೀವು ತುಂಬ ಚೆನ್ನಾಗಿ ನೀವು ನೋಡ್ಕೋಬೋದು, ಓಕೆನಾ? ಸೊ ಪಕ್ಷಿಗಳ ಬಿಹೇವಿಯರ್ ಬಗ್ಗೆ ಫಸ್ಟು ನಾವು ಮಾತಾಡಬೇಕು ಈ ಒಂದು ವಿಷಯನ ನಿಮಗೆ ಹೇಳೋದಕ್ಕೆ, ಸರಿನಾ? ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಆ್ಯಂಡ್ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ವಿಡಿಯೋ ಚೆನ್ನಾಗಿದೆಯಾ ಇಲ್ವಾ ಅಂತೇಳಿ ಕೂಡ ಕಮೆಂಟ್ ಮಾಡಿ ಹೇಳಿ. ಹೆಚ್ಚಿಗೆ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡೋದ್ರಿಂದ ಒಂದು ಉಪಯೋಗ ಏನಪ್ಪ ಆಗುತ್ತೆ ಅಂತಂದರೆ, ನಾನು ಒಂದು ಕಂಟೆಂಟ್ ಮಾಡಿ ಕೊಟ್ಟಿದ್ದಕ್ಕೆ ನನಗೂ ಒಂದು ಸಮಾಧಾನ ಆಗುತ್ತೆ. ಜೊತೆಯಲ್ಲಿ ನೀವು ಇದನ್ನು ಬೇರೆಯವ್ರಿಗೆ ಕಳಿಸೋದ್ರಿಂದ ಅವ್ರಿಗೂ ಕೂಡ ನೀವು ಸಹಾಯ ಮಾಡ್ದಂಗೆ ಆಗುತ್ತೆ. ಸೊ ಮೊದಲನೇದಾಗಿ ನೀವು ಮೇಯ್ನಾಗಿ ಅರ್ಥ ಮಾಡ್ಕೊಬೇಕಾಗಿರೋದು ಬರ್ಡ್ ಬಿಹೇವಿಯರ್ ಬಗ್ಗೆ. ಬರ್ಡ್ ಬಿಹೇವಿಯರ್ ಬಗ್ಗೆ ಅರ್ಥ ಮಾಡ್ಕೊಳ್ದೆ ನೀವು ಅದನ್ನು ಬೇರೆ ರೀತಿಯಾಗಿ ರಾಂಗ್ ಆಗಿ ಅರ್ಥ ಮಾಡ್ಕೊಂಡು ಅದಕ್ಕೆ ಬೇಕಾದಂಥ ಮೆಡಿಕೇಶನ್ಸು, ಸಪ್ಲಿಮೆಂಟ್ಸ್ ಎಲ್ಲ ಕೊಟ್ಟಾಗ ಅದು ಯಾವುದೇ ರೀತಿಯಾಗಿ ಅದು ಕೆಲಸನ ಮಾಡೋದಿಲ್ಲ, ಸರಿನಾ? ಸೊ ಪಕ್ಷಿಗಳ ಬಿಹೇವಿಯರ್ ಬಗ್ಗೆ ಫಸ್ಟು ನೀವು ತಿಳ್ಕೊಬೇಕು. ಸೊ ಮೊದಲನೇದಾಗಿ ಪಕ್ಷಿಗಳು ಯಾವಾಗ ನಿಮಗೆ ಲೌಡಾಗಿ ಜಾಸ್ತಿ ಕಿರ್ಚಾಡ್ಕೊಂಡು ಕೂಗಾಡ್ಕೊಂಡು ಮನೆಯೆಲ್ಲ ಕಿರ್ಚಾಡ್ಕೊಂಡು ಓಡಾಡ್ಕೊಂಡು ಕೆಲವೊಂದು ಪಕ್ಷಿಗಳೆಲ್ಲ ಇರ್ತವೆ, ಅದು ಒಂದು. ಆಮೇಲೆ ಇನ್ನೊಂದು, ಹೋಗಿ ಮೂಲೆಯಲ್ಲಿ ಕೂತ್ಕೊಂಡ್ಬಿಡುತ್ತೆ, ಒಂಥರ ಡಿಪ್ರೆಸ್ ಆಗಿಬಿಡುತ್ತೆ ಕಂಪ್ಲೀಟಾಗಿ ಬರ್ಡು, ಯಾರನ್ನೂ ಮಾತಾಡ್ಸಲ್ಲ. ಅದು ನಾರ್ಮಲ್ ಆಗಿ ಆ್ಯಕ್ಟಿವ್ ಆಗಿ ಇರೋ ಥರ ಆ್ಯಕ್ಟಿವ್ ಆಗಿರೋದಿಲ್ಲ, ಊಟ ಮಾಡಲ್ಲ, ಏನೂ ಮಾಡಲ್ಲ, ಇದು ಇನ್ನೊಂದು. ಆಮೇಲೆ ಸಡನ್ನಾಗಿ ನೀವು ಕಮ್ ಹಂಡ್ರೆಡ್ ಪರ್ಸೆಂಟ್ ಟೇಮ್ಡ್ ಆಗಿರೋ ಬರ್ಡು ನಿಮ್ಮ ಹತ್ರ ಇದ್ರೂ ಕೂಡ ಕೆಲವೊಂದ್ಸಲಿ ಸಡನ್ನಾಗಿ ಎತ್ಕೊಂಡಾಗ ಬರ್ಡು ನಿಮಗೆ ಕಚ್ಚಕ್ಕೆ ಬರೋದು, ಜೋರಾಗಿ ಬೈಟ್ ಮಾಡೋದು, ಆಮೇಲೆ ಅದಕ್ಕೊಂದು ಸ್ವಲ್ಪ ಹಿಂಸೆ ಆಗೋ ಥರ ನಡ್ಕೊಳ್ಳೋದು, ಇದು ಇನ್ನೊಂದು. ಸೊ ಮೂರು ಕಾರಣ ಆಯ್ತಲ್ವಾ? ಇವಾಗ ಈ ರೀತಿಯಾದ ಕಾರಣಗಳು ಅಂದರೆ ಇನ್ನೂ ತುಂಬ ಹಲವಾರು ಕಾರಣಗಳಿದೆ. ಪಕ್ಷಿಗಳು ಒಂಥರ ಮೆಂಟ್ಲ ಥರ ಆಡೋದು, ಹುಚ್ಚಿನ ಥರ ಆಡೋದು, ಆಮೇಲೆ ಪ್ರಾಪರಾಗಿ ನಾರ್ಮಲ್ ಆಗಿ ಇಲ್ಲದೆ ಅದು ಆರಾಮಾಗಿ ಸ್ವಲ್ಪ ಅಬ್ನಾರ್ಮಲ್ ಆಗಿ ಬಿಹೇವ್ ಮಾಡೋದು. ಸೊ ಈ ರೀತಿಯಾದ ಬಿಹೇವಿಯರ್ ಲಕ್ಷಣಗಳೆಲ್ಲನೂ ಪಕ್ಷಿಗಳಲ್ಲಿ ನಿಮಗೆ ಕಾಣಿಸ್ಕೊಂತಾನೆ ಇರುತ್ತೆ, ಸರಿನಾ? ಸೊ ಈ ರೀತಿಯಾದ ಬಿಹೇವಿಯರ್ ಅಂತ ಬಂದಾಗ ನಾವು ಏನು ಥಿಂಕ್ ಮಾಡ್ತೀವಿ ಅಂತಂದರೆ, ಪಕ್ಷಿ ಏನಾದರೂ ಮೂಲೆಯಲ್ಲಿ ಕೂತ್ಕೊಂತು ಅಂತಂದರೆ ಅದಕ್ಕೇನೋ ಫೀವರ್ ಬಂದಿದೆ ಅಂತ ಥಿಂಕ್ ಮಾಡ್ತೀವಿ. ಪಕ್ಷಿ ಜೋರಾಗಿ ಕಿರ್ಚಾಡ್ತಿದೆ ಅಂತಂದರೆ ಏನೋ ಗೊತ್ತಾಗ್ತಿಲ್ಲ ಅಂತ ಥಿಂಕ್ ಮಾಡ್ತೀವಿ. ಸೊ ಈ ರೀತಿಯಾಗಿ ನಾವು ರಾಂಗ್ ಆಗಿ ಅದನ್ನು ಅಸಂಪ್ಷನ್ ಮಾಡ್ಕೊತಾ ಇರ್ತೀವಿ, ರಾಂಗ್ ಆಗಿ ನಾವು ಇನ್ಫಾರ್ಮೇಷನ್ನ ತೊಗೊತಾ ಇರ್ತೀವಿ. ಆ್ಯಂಡ್ ಅದೇ ರೀತಿನೇ ನಾವು ಪಕ್ಷಿನ ಟ್ರೀಟ್ ಮಾಡೋಕೆ ಹೋಗ್ತೀವಿ, ಬಟ್ ಪಕ್ಷಿಗಳು ಅದಕ್ಕೆ ರೆಸ್ಪಾಂಡ್ ಮಾಡೋದಿಲ್ಲ, because ಅಲ್ಲಿ ಇರೋ ಸಂಗತಿನೇ ಬೇರೆ, ಹಾಗಾಗಿ ಪಕ್ಷಿಗಳು ಸತ್ತೋಗುತ್ತೆ. ಈ ರೀತಿಯಾಗಿ ತುಂಬ ಮಿಸ್ಕನ್ಸೆಪ್ಷನ್ಸ್ ಇದೆ. ಆ್ಯಂಡ್ ತುಂಬ ಜನ ಇದನ್ನು ಅದೇ ರೀತಿಯಾಗಿ ಫಾಲೋ ಮಾಡೋಕ್ಕೆ ಹೋಗಿ ತುಂಬ ಪಕ್ಷಿಗಳನ್ನ ಕಳ್ಕೊಂಡಿದ್ದಾರೆ. ಓಕೆ, ಸೊ ಅವ್ರಿಗೋಸ್ಕರ ನಾನು ಹೇಳೋದೇನು ಅಂತಂದರೆ, ಫಸ್ಟು ನೀವು ಇದೆಲ್ಲ ಪಕ್ಷಿಗಳು ನಿಮಗೆ ಬಿಹೇವಿಯರ್ ಮಾಡ್ತಿದೆ ಅಂತಂದರೆ ದಯವಿಟ್ಟು ನೀವು ಒಂದನ್ನು ಅಬ್ಸರ್ವ್ ಮಾಡಬೇಕಾಗಿರೋದು, ನಿಮ್ಮ ಮನೆಯಲ್ಲಿ ಇರುವಂಥ ಪಕ್ಷಿ ಚೆನ್ನಾಗಿ ನಿದ್ದೆ ಮಾಡ್ತಿದ್ಯಾ ಅಂತೇಳಿ. ಅರ್ಥ ಆಯ್ತಾ? ಸೊ ಚೆನ್ನಾಗಿ ನಿದ್ದೆ ಮಾಡ್ತಿದ್ಯಾ ಅಂತ ಫಸ್ಟು ಅರ್ಥ ಮಾಡ್ಕೊಳ್ಳಿ ನೀವು. ಹ್ಞೂ ಕರೆಕ್ಟಾಗಿ ಅದನ್ನು ಅಬ್ಸರ್ವ್ ಮಾಡಿ. ಸ್ಲೀಪ್ ಮಾಡ್ತಿದ್ಯಾ, ತುಂಬ ಚೆನ್ನಾಗಿ ನಿದ್ದೆ ಮಾಡ್ತಿದ್ಯಾ ಅಂತ ಅಬ್ಸರ್ವ್ ಮಾಡಿ. ಯಾವತ್ತೂ ಅಷ್ಟೇನೆ ಒಂದು ಸ್ಟಡಿಯ ಪ್ರಕಾರ ಒಂದು ದಿನಕ್ಕೆ ಪಕ್ಷಿಗಳು ಹತ್ತು ಗಂಟೆಯಿಂದ ಹನ್ನೆರಡು ಗಂಟೆ ಟೈಮ್ ನಿದ್ದೆ ಮಾಡಬೇಕು. ಹ್ಞೂ ಒಂದು ಸ್ಟಡಿ ಹೇಳುತ್ತೆ ಇದನ್ನು, ಪಕ್ಷಿಗಳು ಹತ್ತು ಗಂಟೆಯಿಂದ ಹನ್ನೆರಡು ಗಂಟೆ ಟೈಮ್ ನಿದ್ದೆ ಮಾಡಬೇಕು ಪ್ರತಿದಿನ. ಸೊ ಪ್ರತಿದಿನ ಯಾವ ಪಕ್ಷಿಗಳು ಹತ್ತರಿಂದ ಹನ್ನೆರಡು ಗಂಟೆ ನಿದ್ದೆ ಮಾಡುತ್ತೋ ಅವು ಬೆಳಗ್ಗೆ ಎದ್ದ ತಕ್ಷಣ ಅದರ ರೊಟೀನ್ ಅದು ತುಂಬ ಚೆನ್ನಾಗಿ ಅದು ಮಾಡುತ್ತೆ. ಸೊ ಹತ್ತರಿಂದ ಹನ್ನೆರಡು ಅವರ್ ಹೆಂಗಪ್ಪ ಲೆಕ್ಕಾಚಾರ ಅಂತಂದರೆ, ಈಗ ವೈಲ್ಡಲ್ಲೆಲ್ಲ ಲೆಕ್ಕ ಹಾಕೊಂಡ್ರೆ ನೀವು ಬೆಳಗ್ಗೆ ಸೂರ್ಯ ಹುಟ್ಟೋದ್ರಿಂದ ಸಾಯಂಕಾಲ ಸೂರ್ಯ ಮುಳುಗೋವರೆಗೂ ಅಷ್ಟೇನೇ, ಅಲ್ಲಿ ಯಾವ ವಾಚು ಇಲ್ಲ, ಕ್ಲಾಕು ಇಲ್ಲ, ಯಾವುದನ್ನು ನೋಡೋದಿಲ್ಲ ಪಕ್ಷಿಗಳು, ಕರೆಕ್ಟ್ ಅಲ್ವಾ? ಪ್ರಕೃತಿ ಹೇಗಿರುತ್ತೆ ಅದ್ರ ಪ್ರಕಾರ ಪಕ್ಷಿಗಳು ಅದು ಅದಕ್ಕೆ ಅವಲಂಬ ಅವಲಂಬನೆಯಾಗಿ ಅದು ಬದುಕ್ತಾ ಇರ್ತವೆ ಆ ರೀತಿ. ಸೊ ಸಾಯಂಕಾಲ ಸೂರ್ಯ ಮುಳುಗಿದ ತಕ್ಷಣ ಏನು ಮಾಡುತ್ತೆ, ಪಕ್ಷಿಗಳು ಹೋಗಿ ಗೂಡು ಸೇರ್ಕೊಂಡ್ಬಿಡುತ್ತೆ, ಮಲ್ಕೊಂಡ್ಬಿಡುತ್ತೆ ಆರಾಮಾಗಿ. ಊಟ ಗೀಟ ಮಾಡಿಸ್ಕೊಂಡು ಮಕ್ಕಳಿಗೆಲ್ಲನೂ ಅದು ಊಟ ಮಾಡ್ಕೊಂಡು ಮಲ್ಕೊಂಡ್ಬಿಡ್ತವೆ. ಇನ್ನು ಬೆಳಗ್ಗೆ ಎದ್ದು ಅದ್ರ ಪಾಡಿಗೆ ಅದು ಅದರ ಒಂದು ರೊಟೀನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗುತ್ತೆ. ಸೊ ಈ ರೀತಿಯಾಗಿ ಪಕ್ಷಿಗಳ ಒಂದು ಬಿಹೇವಿಯರ್ ಬಂದು ವೈಲ್ಡಲ್ಲಿರುತ್ತೆ. ಆದರೆ ನಾವಿಲ್ಲಿ ಆಸ್ ಎ ಪೆಟ್ ಅಂತ ತೊಗೊಂಬಂದಾಗ ನಾವೇನು ಮಾಡ್ತೀವಿ, ರಾತ್ರಿ ಹೊತ್ತು ಪಕ್ಷಿನ ತೊಗೊಂಡು ಆಟ ಆಡ್ಸೋದು, ರಾತ್ರಿ ಹೊತ್ತು ಕೇಜಿಂದ ತೆಗೆದ್ಬಿಟ್ಟು ಈಚೆ ಹೊರಗಡೆ ಇಟ್ಕೊಳ್ಳೋದು. ಸೊ ಇದೆಲ್ಲ ಮಾಡಿದಾಗ ಏನಾಗುತ್ತೆ ನೋಡಿ, ಆದಷ್ಟು ಮ್ಯಾಕ್ಸಿಮಮ್ ಸಮಸ್ಯೆಗಳು ಏನೇನು ಪಕ್ಷಿಗಳಿಗೆ ಬರುತ್ತೆ ಇದೆಲ್ಲನೂ ಲ್ಯಾಕ್ ಆಫ್ ಸ್ಲೀಪಿಂದನೇ ಬರೋದು. ಅಂದರೆ ಕೂದಲು ಉದುರೋದಿರ್ಬೋದು, ಮೋಲ್ಟಿಂಗ್ ಇರ್ಬೋದು, ಏನೋ ಒಂದು ಅದು ಕೆರ್ಕೊಂಡು ಕೆರ್ಕೊಂಡು ಇನ್ಫೆಕ್ಷನ್ ಮಾಡ್ಕೊಳ್ಳೋದಿರ್ಬೋದು. ಇವೆಲ್ಲ ಏನಾಗುತ್ತೆ ಅಂತಂದರೆ, ಈಗ ನಮಗೆ ಈಗ ಇನ್ನೂ ಇದನ್ನು ಸಿಂಪಲಾಗಿ ಹೇಳಬೇಕು ಅಂತಂದರೆ, ನಾವು ಮನುಷ್ಯರಾಗಿ ನಮಗೆ ನಿದ್ದೆ ಇಲ್ಲ ಪ್ರಾಪರಾಗಿ ಅಂತಂದರೆ ನಾವು ಹೆಂಗೆ ಹೆಂಗೆ ಆಡ್ತೀವಿ, ಎಲ್ಲರ ಮೇಲೆ ಕಿರ್ಚಾಡ್ತೀವಿ, ಎಲ್ಲರ ಮೇಲೂ ಏ ಹೂ ಅಂದ್ಕೊಂಡು ಎಲ್ಲ ಇದು ಮಾಡ್ತೀವಿ. ಸೊ ಅದೇ ಥರನೇ ಪಕ್ಷಿಗಳು ಕೂಡ ಬಿಹೇವ್ ಮಾಡುತ್ತೆ, ಸರಿನಾ? ಸೊ ನನ್ನ ಇನ್ಪುಟ್ಸ್ ಈ ವಿಡಿಯೋ ಮೂಲಕ ನನ್ನ ಇನ್ಪುಟ್ಸ್ ಏನಪ್ಪ ನಿಮಗೆ ಅಂತಂದರೆ, ಸಾಯಂಕಾಲ ಒಂದು ಎಂಟು ಗಂಟೆ ಆದಮೇಲೆ ಪಕ್ಷಿಗಳನ್ನ ಆದಷ್ಟು ಡಿಸ್ಟರ್ಬ್ ಮಾಡೋದಕ್ಕೆ ಹೋಗಬೇಡಿ, ಸರಿನಾ? ಆರಾಮಾಗದು ಬೆಳಗ್ಗೆವರೆಗೂ ಚೆನ್ನಾಗಿ ನಿದ್ದೆ ಮಾಡಲಿ. ಆಮೇಲೆ ಪಕ್ಷಿಗೆ ಎಂಟನೇ ಎಂಟು ಗಂಟೆಗೆ ರಾತ್ರಿ ಎಂಟು ಗಂಟೆಗೆ ಪಕ್ಷಿಗಳು ಮಲಗೋ ಟೈಮಲ್ಲಿ ಕೇಜ್ ಒಳಗಡೆ ಪಕ್ಷಿನ ಬಿಟ್ಟು ಕೇಜ್ನ ನೀಟಾಗಿ ಒಂದು ಬ್ರೀತಬಲ್ ಮೆಟೀರಿಯಲಲ್ಲಿ ಕೇಜ್ನ ಕಂಪ್ಲೀಟಾಗಿ ಕವರ್ ಮಾಡಿ. ಆ ಆ ಜಾಗದಲ್ಲಿ ಯಾರಾದರೂ ಓಡಾಡೋದು, ನಾಯಿ ಓಡಾಡೋದು, ಬೆಕ್ಕು ಓಡಾಡೋದು, ಇಲ್ಲ ಶಬ್ದಗಳಾಗೋದು, ಇಲ್ಲ ಏನೋ ಒಂದು ಕಿರ್ಚಾಡ್ಕೊಳ್ಳೋದು, ಇವೆಲ್ಲ ಮಾಡಬಾರ್ದು ಪಕ್ಷಿಗಳಿದ್ದಾಗ. ಅದನ್ನು ನೀವು ಒಂದು ನಿಶಬ್ದವಾದ ಜಾಗದಲ್ಲಿ ಇಟ್ಬಿಟ್ಟು ಅದನ್ನು ಆರಾಮಾಗಿ ನೀವು ಮೈಂಟೈನ್ ಮಾಡ್ಕೊಂಡು ಹೋಗ್ಬೋದು, ಸರಿನಾ? ಸೊ ಈ ರೀತಿಯಾಗಿ ನೀವು ಪಕ್ಷಿಗಳನ್ನ ಮೈಂಟೈನ್ ಮಾಡೋದು. ಆ್ಯಂಡ್ ಪಕ್ಷಿಗಳ ಒಂದು ನಿದ್ದೆ ಏನಿದೆ ಅದು ತುಂಬಾ ಮುಖ್ಯ. ಪಕ್ಷಿಗಳ ಓವರ್ ಆಲ್ ಗ್ರೋತ್ ಆ್ಯಂಡ್ ಡೆವಲಪ್ಮೆಂಟ್ಗೆ, ಪಕ್ಷಿಗಳು ಆರಾಮಾಗಿರೋದಕ್ಕೆ, ಪಕ್ಷಿಗಳು ತುಂಬ ಖುಷಿಯಾಗಿರೋದಕ್ಕೆ ಆ್ಯಂಡ್ ಆ್ಯಂಡ್ ಅದು ತುಂಬ ಚೆನ್ನಾಗಿ ಬೆಳೆಯೋದಕ್ಕೆ ಎಲ್ಲದಕ್ಕೂ ಅಷ್ಟೇನೆ ನಿದ್ದೆ ಅನ್ನೋದು ತುಂಬಾ ಮುಖ್ಯ, ಮನುಷ್ಯರಿಗೂ ಅಷ್ಟೇ ಪಕ್ಷಿಗಳಿಗೂ ಅಷ್ಟೇನೆ, ಓಕೆನಾ? ಸೊ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಕಮೆಂಟ್ ಮಾಡಿ, ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ ಆದಷ್ಟು ಅದನ್ನು ಸ್ಪ್ರೆಡ್ ಮಾಡೋದ್ರ ಮೂಲಕ ನಮ್ಮ ಚಾನಲ್ನ ಬೆಳೆಯೋದಕ್ಕೆ ಸಹಾಯ ಮಾಡಿ ಅಂತ ಹೇಳ್ತಾ, ಆ್ಯಂಡ್ ನಾನು ಮಾಡುವಂಥ ಪ್ರತಿಯೊಂದು ವಿಡಿಯೋ ಕೂಡ ಅಷ್ಟೇ ಪ್ರತಿಯೊಬ್ಬರಿಗೂ ಉಪಯೋಗ ಆಗುವಂಥ ವಿಡಿಯೋನೇ ನಾನು ಮಾಡೋದು. ಹಾಗಾಗಿ ಇದರ ಉಪಯೋಗವನ್ನು ಮ್ಯಾಕ್ಸಿಮಮ್ಮು ನೀವು ತಗೊಂಡು ನಿಮ್ಮ ಫ್ರೆಂಡ್ ಸರ್ಕಲ್ಗೆಲ್ಲ ಹಂಚಿ. ಸೊ ಪ್ರತಿಯೊಬ್ಬರಿಗೂ ಕೂಡ ಯೂಸ್ ಆಗುತ್ತೆ, ಸರಿನಾ? ಸೊ ನಾನು ನಿಮ್ಮ veeruprasad ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಆ್ಯಂಡ್ ಮುಂದಿನ ವಿಡಿಯೋ ಜೊತೆ ಆದಷ್ಟು ಬೇಗ ಬರ್ತೀನಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ. Thank you.